ಹಣದ ಸಮಸ್ಯೆ ನಿವಾರಣೆಗೆ ಆಧ್ಯಾತ್ಮಿಕ ದೃಷ್ಟಿಯಿಂದ ಕೆಲವು ಪೂಜೆಗಳು ಮತ್ತು ಪರ್ಯಾಯಗಳು ಇವೆ. ನೀವು ಭಕ್ತಿಯೊಂದಿಗೆ ಈ ಪೂಜೆಗಳನ್ನು ಮಾಡಬಹುದು. ಮೊದಲನೆಯದಾಗಿ ಲಕ್ಷ್ಮೀ ಪೂಜೆ. ಶ್ರದ್ಧೆಯಿಂದ ಮಂಗಳವಾರ ಅಥವಾ ಶುಕ್ರವಾರ ಶ್ರೀ ಮಹಾಲಕ್ಷ್ಮೀ ದೇವಿಗೆ ಪೂಜೆ ಮಾಡಿ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ ಕನಕಧಾರ ಸ್ತೋತ್ರ ಪಠಣ ಮಾಡಬಹುದು. ಎರಡನೆಯದಾಗಿ ಕುಬೇರ ಪೂಜೆ. ಗುರುವಾರ ಅಥವಾ ಶುಕ್ರವಾರ ಕುಬೇರ ದೇವರಿಗೆ ಹೂವಿನ ಅಲಂಕಾರ ಮಾಡಿ ಪೂಜೆ ಮಾಡಬಹುದು. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಂಪತ್ಮೇ ದೇಹಿ ದಾಪಯ ಸ್ವಾಹ ಈ ಮಂತ್ರವನ್ನು ಜಪಿಸಿ. ಮೂರನೇದಾಗಿ ಹನುಮಾನ ಪೂಜೆಯನ್ನು ಮಾಡಬಹುದು. ಮಂಗಳವಾರ ಅಥವಾ ಶನಿವಾರ ಹನುಮಾನ್ ದೇವರಿಗೆ ವಡಮಾಲೆ ಸಮರ್ಪಿಸಿ ಆಂಜನೇಯ ದಂಡಕಂ ಅಥವಾ ಹನುಮಾನ ಚಾಲೀಸ ಪಠಿಸಿ. ಈ ಪೂಜೆಯಿಂದ ದಾರಿದ್ರ್ಯ ಮತ್ತು ಆರ್ಥಿಕ ತೊಂದರೆಗಳು ನಿವಾರಣೆಯಾಗುತ್ತವೆ. ನಾಲ್ಕನೆಯದಾಗಿ ನವರಾತ್ರಿ ಅಥವಾ ದೀಪಾವಳಿ ಪೂಜೆ ಎಂದರೆ ನವರಾತ್ರಿ ಮತ್ತು ದೀಪಾವಳಿಯ ದಿನಗಳಲ್ಲಿ ಶ್ರೀ ಲಕ್ಷ್ಮೀ ಪೂಜೆ ಮಾಡಿ ಮನೆಯ ಶುಚಿತ್ವ ಕಾಪಾಡಿ ನಿತ್ಯ ದೀಪ ಹಚ್ಚುವುದು ಶುಭಕರವಾಗಿದೆ. ಐದನೆಯದಾಗಿ ದಾನ ಮತ್ತು ಪುಣ್ಯ ಕಾರ್ಯಗಳು. ಪ್ರತಿ ಅಮಾವಾಸ್ಯೆಗೆ ಅನ್ನದಾನ, ಗೋಸೇವೆ ಅಥವಾ ಬಡವರಿಗೆ ಸಹಾಯ ಮಾಡುವುದು ಉತ್ತಮ. ಪಿತೃತರ್ಪಣ ಹಾಗೂ ಶ್ರಾದ್ದ ವಿಧಿಗಳನ್ನು ಮಾಡುವ ಮೂಲಕ ಪಿತೃಕೃಪೆ ಪಡೆಯಬಹುದು. ನಿಮಗೆ ಅನುಕೂಲವಾದ ಪೂಜೆಯನ್ನು ಶ್ರದ್ಧೆಯಿಂದ ಮಾಡಬಹುದು. ನಿಮ್ಮ ಆರ್ಥಿಕ ಸ್ಥಿತಿ ಉತ್ತಮವಾಗಲಿ. ನಮ್ಮ ಈ ಸಲಹೆಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್, ಕಮೆಂಟ್ಗಳನ್ನು ಮಾಡಿ. ಧನ್ಯವಾದ.